ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮನೆಯವರು ಮಾಡೋ ಕೆಲಸ ಇಲ್ಲ.
ಮಾಡೋ ಕೆಲಸ ಇಲ್ಲ.
ಏನು ಇವತ್ತು ನಮ್ಮ ಯಜಮಾನ್ರು ಬಿರಿಯಾನಿ ಮಾಡಿದ್ದಾರೆ.
ಹೇಗೆ ಮಾಡಿದ್ರೆ ಏನಂತ ನೋಡೋಣ ಬನ್ನಿ.
ಸಾಕಾ? ಹಾಂ,
ಪುದೀನ ಸೊಪ್ಪು ಬಿಡಿಸಿರೋದು ಸಾಕಾ ಸಾಕಾ ಅಂತ ಕೇಳ್ತಾಯಿದ್ರು. ಬಂದು ನೋಡಿದ್ರೆ ಅಲ್ಲಿ ಜಾಸ್ತಿ ಬಿಡಿಸೇ ಇಲ್ಲ. ಆಮೇಲೆ ನೀನೇ ಬಿಡಿಸ್ಕೊಮ್ಮ ಅಂದ್ಬಿಟ್ಟು ಈರುಳ್ಳಿ ಕಟ್ ಮಾಡೋಕ್ಕೂ ಅಂತ ಹೋದರು.
ಸಾಲಿಲ್ವಾ?
ಈರುಳ್ಳಿ ಕಟ್ ಮಾಡ್ತಾರೆ ಅಂದರೆ ಬಂದು ನನ್ನಿಂದಲೇ ನಿಂತಿದ್ದಾರೆ.
ಲಾಸ್ಟ್ ನಾವೇ ಬರಬೇಕು.
ಈರುಳ್ಳಿ ಒಂದು ಸಾಕಾ?
ಎರಡು ಎರಡು ಹಚ್ಚು,
ಹಾಂ, ಇಷ್ಟು ದಪ್ಪ ಇರೋದು
ಎರಡು ಹಚ್ಚು. ಏನು ಒಬ್ಬಂಗೆನಾ?
ಸಾರು ಹಚ್ಚಿಸ್ಕೊಂಡಿರ್ತೀಯ ಅನ್ಸುತ್ತೆ.
ಹ್ಞೂ.
ಸಾರು ಮಾಡಕ್ಕೆ ಹಚ್ಚಿಸ್ಕೊಂಡಿರ್ತೀಯ ಅನ್ಸುತ್ತೆ.
ಸರಿ ಅಂತ ಈರುಳ್ಳಿ ಹಚ್ತಾಯಿದ್ದಾರೆ. ಪಾಪ ನೋಡೋಕ್ಕಾಗಿಲ್ಲ.
ಅದೇ ಬೆಳಗ್ಗೆ ಕಣ್ಣಲ್ಲೆಲ್ಲ ನೀರು ಹಾಕ್ಸ್ಕೊಂಡು ಏನೇನೋ ಮಾಡಿಸ್ತಾರೆ.
ಏನ್ ಕಡಿಮೆ ಬರಲ್ಲ. ಅಳ್ಬೇಡಪ್ಪ. ಅಯ್ಯೋ, ನಮ್ಮ ಮನೆಯವ್ರು ಅಳ್ತಾ ಇದಾರೆ.
ತೊಳೆದು ಒಣಗಾಕಿರ್ತಾರೆ, ಆ ಥರ ಮಾಡಲ್ಲ.
ಹ್ಞೂ,
ಎಣ್ಣೆ ಹಾಕ್ಲಾ?
ನೀರೆಲ್ಲ ಫುಲ್ ಇದಾಗೈತಿಲ್ಲ, ಚಟ್ರ ಪಟ್ರ ಎಲ್ಲ ಕಡೆ ಬರ್ತದೆ.
ಅರ್ಧ
ಏ ಏನಾಗ್ತಿದ್ಯಾ?
ಎಷ್ಟು
ಸಾಸಿವೆ. ಏ ಬಿರಿಯಾನಿಗೆಲ್ಲ ಸಾಸಿವೆ
ರೆಕಾರ್ಡ್ ಮಾಡ್ಕೊಂಡು ಮಾಡ್ತಾ ಇದ್ದೀಯ ನನಗೆ.
ಅಲ್ಲ, ಸಾಸಿವೆ ಅಂತ ಯಾರಾದ್ರು ಇದಾಕು, ಕಮ್ಮಿ ಮಾಡ್ಕೊ.
ಬಿಸಿ ಆಯ್ತಾ?
ಆಗಿತ್ತು ಹಾಕು.
ಫುಲ್ ಹಾಕ್ಬಿಡ್ಲಾ?
ಹ್ಞೂ, ಕಾಣಿಸ್ತೀನಿ.
ಎಲ್ಲ ಚಟ್ರಪಟ ಅಂತ ಇದೆ.
ಹಾಕಿರಿ.
ಆಗಿಬಿಟ್ಟಿದ್ದು.
ಏನು ಎಲ್ಲ ಹಿಂಗೆ ಇರ್ತಾರೆ, ನೀನು ಮಾತ್ರ ಹಿಂಗೆ ಮಾಡ್ತೀಯ. ಒಂದು ಬಿರಿಯಾನಿಯ ಕತೆ.
ಆಗೋಯ್ತು ಬಿರಿಯಾನಿ, ತಿಂದ್ಬಿಟ್ಟು ಮಲಿಕೊಳ್ಳಿ.
ಅಯ್ಯಪ್ಪ.
ಬೆಳ್ಳುಳ್ಳಿ,
ಹಾಂ ಕಮಾನ್. ಹ್ಞೂ ಹಾಂ ಹಾಂ ಕೇಳಿಸ್ತಿಲ್ಲ ಅಲ್ಲಿ.
ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಮೆಣಸಿನಕಾಯಿ, ಶುಂಠಿ ಅಷ್ಟೇ ಹಾಕಿರೋದು.
ಸರಿ ಕೇಳು ಅವಾಗ ಏಲಕ್ಕಿ
ಅದೆಲ್ಲ ನಾನು ಹಾಕಿಲ್ಲ.
ಕೇಳಿಸ್ತಾ ಫ್ರೆಂಡ್ಸ್, ಕೇಳಿಸ್ತಾ?
ಕೇಳಿಸ್ತಾ ಇದೆ, ಟೇಸ್ಟು ಕೇಳಿಸ್ತಾ ಇದೆ. ಆದರೆ ಬೇಡ ಬೇಡ.
ನೀನು ಇನ್ಸ್ಟಾಗ್ರಾಮ್ಗೂ ಶೇರ್ ಮಾಡ್ತೀನಿ.
ಬೇಡ.
ಏ ಮಾಡಬೇಕು. ಮೆಣಸಿನ್ಕಾಯಿ ಪುಡಿ ಎತ್ಕೊ, ಧನಿಯಾ ಪುಡಿ ಎತ್ಕೊ.
ಅಪ್ಪ, ಎಷ್ಟು ಕೆಜಿ ತಂದಿದ್ಯಾ?
3 kg ಮಗಳೇ,
ಆ
3 kg.
ಬಾಣ.
ಲೆಗ್ ಪೀಸ್ ಬೇಕಾ?
ಆ
ಲೆಗ್ ಪೀಸು ಅಲ್ಲಿ ಹೋಯ್ತಾ? ಹಾಂ, ಇಲ್ಲ ಬಿಡು, ಕೋಳಿಯಲ್ಲಿ ಹಾಕ್ಸರೆ, ಕೋಳಿಯಲ್ಲಿ ಹಾಕ್ಸರೆ ಬಿಡು ಅಂದೆ.
ಈ ಮಾಡು. ಅದಕ್ಕೆ ನಿಂಗೆ ಚಿಕನ್ ತಿನ್ನಕ್ಕಾಗಲ್ಲ ಅಲ್ವಾ?
ಅಮ್ಮ.
ಅದಕ್ಕೆ ನಿಂಗೆ ಚಿಕನ್ ತಿನ್ನಕ್ಕಾಗಲ್ಲ, ಅದಕ್ಕೆ ಚಿಕನ್ ಬೇಡಪ್ಪ ಅಂತಿರೋದು.
ಲೈವ್ಲೇ ಕಳಿಸ್ಬಿಡು.
ಯಮ್ಮಿ, ಘಮ ಘಮ, ಪಸ ಪಸ.
ಈ ಕಡೆ ತಿರ್ಗ್ಸು.
ಈಗ ಸಿಗುತ್ತೆ. ಶವಿ ಶವಿ ತುಪ್ಪ.
ನೀನ್ ಕಾಣಿಸ್ತಿಲ್ಲ. ಚೆನ್ನಾಗಿದೆ, ಚೆನ್ನಾಗಿದೆ. ಬೈಟ್ ಮಾಡು, ಬೈಟ್ ಮಾಡು.
ಆಯ್ತಾ?
ನಾನು ಬೇಡ ಕುಳ್ಳಿ.
ಚೆನ್ನಾಗಿದ್ರೆ ತಿನ್ನಿ,
ಚೆನ್ನಾಗಿಲ್ಲ ಅಂದ್ರೆ?
ಚೆನ್ನಾಗಿಲ್ಲ ಅಂದ್ರೆ ನಾನು ಹೋಟ್ಲಲ್ಲಿ ತಿನ್ಕೋತೀನಿ.
ಹೊಟ್ಟೆಗೆ ವಾಸನೆ ಹೊಟ್ಟೆ ತುಂಬೋಯ್ತದೆ. ಇವತ್ತು ನಮ್ಮ ಯಜಮಾನ್ರು ಬಿರಿಯಾನಿ ಮಾಡಿದ್ದಾರೆ. ಘಮ ಘಮ. ತಿರುಗ್ಸಮ್ಮ ಹಂಗೆ.
ಫೈನಲಿ ಬಿರಿಯಾನಿ ರೆಡಿ ಆಯಿತು.
ಮೊಸರು ಬಜ್ಜಿನೇ ಮಾಡಲಿಲ್ಲ. ಮೊಸರು ತಿನ್ನಲ್ಲ ನಮ್ಮ ಮನೇಲಿ.
ಯಜಮಾನ್ರು ಅಷ್ಟರಲ್ಲಿ ರೆಡಿಯಾಗಿ ಬಂದರು ಅಂಗಡಿಗೆ ಹೋಗೋದಕ್ಕೆ. ಸರಿ ಟೇಸ್ಟ್ ಮಾಡೋಣ ಅಂಥೇಳಿ ನೋಡೋಣ ಅಂತ ಅವರಿಗೆ ನಾನು ತಿನ್ನಿಸ್ದೆ, ಅವ್ರು ನನಗೆ ತಿನ್ನಿಸಿದ್ರು.
ಕಾಣಿಸ್ತಾರೆ ಬಿಡಿ.
ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಬರ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇನ್ನೂ ಇಲ್ಲ ಚಿಲ್ವಾ?
Thank you for watching.
ಅನ್ನ ಚೆಲ್ಲಿದ್ದಾನೆ.
ಏ ಮಾಮ, ವಿಡಿಯೋ ಕಾಣಿಸ್ತಾ ಬಾ ಬಾ.
ಅಪ್ಪ ಮಾಡಿರೋದು.
ಬಿಸಿ ಇದೆ, ಬಿಡ್ಬೇಡಿ. ತಿಂತಿರ್ತಾರೆ ಬಾ.
ಮಗ ಮಾಡಿರೋದು ಎಲ್ಲ ಅವ್ರದೇಯ. ಹೋಟ್ಲಲ್ಲಿ ಮಾಡ್ತಾರಲ್ಲ ಆ ಥರ ಎಲ್ಲ.
ನನ್ ಮಗನ್ ನೋಡೋ ಆಸೆ ಯಾರಿಗೂ ಇಲ್ವಾ ನಿಮ್ಗಳಿಗೆ ಅಂತ ಇದ್ದಾರೆ ಅಲ್ಲಿ ಬರ್ರೆ.